ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಯನ್ನು ಪೂಜಿಸಲು ಸಾಕಷ್ಟು ಭಕ್ತಾದಿಗಳು ತುಂಬಾ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಶುಕ್ರವಾರ ದಿನ ಲಕ್ಷ್ಮೀ ಪೂಜೆಗೆ ತುಂಬಾ ಸೂಕ್ತ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಸಂಜೆ ಸಮಯದಲ್ಲಿ ಅಂದರೆ ಗೋಧೂಳಿ ಲಗ್ನದಲ್ಲಿ ಮಹಾಲಕ್ಷ್ಮಿಯ ಆಗಮನ ಆಗುತ್ತೆ ಅಂತ ತುಂಬಾ ತಯಾರಿ ಮಾಡ್ಕೊಂಡಿರ್ತೀವಿ. ಮತ್ತು ಮನೆಯಲ್ಲಿ ಸಾಕಷ್ಟು ನಿಯಮಗಳನ್ನು ಪಾಲನೆ ಮಾಡ್ತಾ ಇರ್ತೀವಿ. ಆದರೆ ಇದು ಪ್ರತಿಯೊಬ್ಬರಿಗೂ ಗೊತ್ತಿರೋದಿಲ್ಲ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಮೊದಲಿಗೆ ಸಂಜೆ ಸಮಯದಲ್ಲಿ ಮಲಗಬೇಡಿ, ಮನೆಯಲ್ಲಿ ಅಳೋದು ಅಥವಾ ಹೊಸ್ತಿಲ ಮೇಲೆ ನಿಲ್ಲೋದು ಅಥವಾ ಕಸ ಗುಡಿಸೋದು ಅಥವಾ ಜಗಳವನ್ನು ಆಡೋದು ಇಂಥದ್ದೆಲ್ಲ ಮಾಡಬೇಡಿ ಅಂತ ಹಿರಿಯರು ಹೇಳ್ತಾ ಇದ್ರು. ಇದರಿಂದ ಮಹಾಲಕ್ಷ್ಮಿಗೆ ಕೋಪ ಬರುತ್ತೆ, ಮನೆಗೆ ದಾರಿದ್ರ್ಯ ಅಂಟುತ್ತೆ ಅಂತ ನಮ್ಮನ್ನು ಬೈತಾ ಇದ್ರು. ಹಾಗಾಗಿ ಈಗಲೂ ಕೂಡ ಕೆಲವೊಂದು ಮನೆಗಳಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಲಾಗುತ್ತೆ. ಅಂಥದ್ರಲ್ಲೂ ನಮಗೆ ಈಗಿನ ಕಾಲದವರಿಗೆ ಇಂಥ ವಿಷಯಗಳು ಗೊತ್ತಿರೋದಿಲ್ಲ. ಹಾಗಾಗಿ ಈ ಗೋಧೂಳಿ ಲಗ್ನದಲ್ಲಿ ಅಂದರೆ ಸಂಜೆ ಸಮಯದಲ್ಲಿ ಕೆಲವೊಂದು ನಿಯಮಗಳನ್ನು ನಾವು ಪಾಲನೆ ಮಾಡಿದ್ರೆ ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾಳೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ಮಹಾಲಕ್ಷ್ಮಿ ಒಲಿದ್ರೆ ನಮಗೆ ಎಂತಹದ್ದೇ ಆರ್ಥಿಕ ಸಮಸ್ಯೆ ಇರಲಿ, ಸಾಲ ಬಾಧೆ ಇರಲಿ, ಇವೆಲ್ಲ ದೂರವಾಗಿ ನಮಗೆ ರಾಜಯೋಗ ಶುರುವಾಗುತ್ತೆ ಅಂತಲೇ ಹೇಳಬಹುದು. ಹೀಗಾಗಿ ಅಂಥ ನಿಯಮಗಳನ್ನು, ಯಾವ ನಿಯಮಗಳನ್ನು ನಾವು ಪಾಲಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಂಜೆ ಸಮಯದಲ್ಲಿ ನಾವು ಪಾಲನೆ ಮಾಡುವಂತಹ ಈ ನಿಯಮಗಳು ಅಥವಾ ನಾವು ಮಾಡುವಂತಹ ಈ ಕೆಲಸಗಳು ನಮಗೆ ಸಾಕಷ್ಟು ವಿಶೇಷ ಫಲವನ್ನು ನೀಡುತ್ತೆ ಅಂತ ಹೇಳಬಹುದು. ನಮ್ಮ ಹಿಂದೂ ಧರ್ಮದಲ್ಲಿ ಮಹಾಲಕ್ಷ್ಮಿಗೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಆಕೆಯನ್ನು ನೆನೆಯದವರು ಇಲ್ಲ ಮತ್ತು ಆಕೆಯನ್ನು ಪೂಜೆ ಮಾಡೋದ್ರಲ್ಲಿ ಪ್ರತಿಯೊಬ್ಬರು ತುಂಬಾ ಕಸರತ್ತನ್ನು ಮಾಡ್ತಾ ಇರ್ತಾರೆ. ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳಲು ಸಾಕಷ್ಟು ಕಷ್ಟಗಳನ್ನು ಪಡ್ತಾ ಇರ್ತಾರೆ. ಯಾಕೆಂದರೆ ಲಕ್ಷ್ಮೀ ದೇವಿಯನ್ನು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಅಂತ ಹೇಳಲಾಗುತ್ತೆ. ಪ್ರತಿಯೊಬ್ಬ ಮನುಷ್ಯ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಮ್ಮ ಜೊತೆಗೆ ಇರಲಿ, ಸದಾ ಲಕ್ಷ್ಮೀ ದೇವಿಯ ಅನುಗ್ರಹ ಇರಲಿ ಅಂತ ತುಂಬಾ ಬೇಡ್ಕೊಳ್ತಾ ಇರ್ತಾರೆ. ಅದರಲ್ಲೂ ಲಕ್ಷ್ಮೀ ದೇವಿಯನ್ನು ಪ್ರತಿಯೊಬ್ಬರು ಒಂದೊಂದು ರೀತಿಯಲ್ಲಿ ಪೂಜೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಅಮಾವಾಸ್ಯೆ ಹುಣ್ಣಿಮೆಗಳಂದು ಪೂಜೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಪ್ರತಿನಿತ್ಯ ಪೂಜೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಶುಕ್ರವಾರದ ದಿನ ವಿಶೇಷವಾಗಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ಆಕೆಯನ್ನು ಒಲಿಸಿಕೊಳ್ಳಲು ಸಾಕಷ್ಟು ಕಸರತ್ತುಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಶುಕ್ರವಾರ ಅದರಲ್ಲೂ ಸಂಜೆಯಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸಿದ್ರೆ ನಮಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತೆ ಅಂತ ಹೇಳೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಹಾಗಾಗಿ ಈ ಕೆಲವೊಂದು ನಿಯಮ ಅಂದರೆ ಅದರಲ್ಲಿ ಮೊದಲನೇದಾಗಿ ತುಳಸಿ ಗಿಡ. ತುಳಸಿ ಗಿಡದಲ್ಲಿ ಲಕ್ಷ್ಮೀ ದೇವಿ ಮತ್ತು ಮಹಾವಿಷ್ಣು ವಾಸ ಆಗಿರ್ತಾರೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಪ್ರತಿಯೊಬ್ಬ ಹಿಂದುವಿನ ಮನೆಯ ಮುಂದೆ ಅಂಗಳದಲ್ಲಿ ತುಳಸಿ ಗಿಡವನ್ನು ನೆಟ್ಟು ಸದಾ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾ ಇರ್ತಾರೆ. ಇದನ್ನು ಕೆಲವೊಬ್ಬರು ಪಾಲನೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಪಾಲನೆ ಮಾಡೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ತುಳಸಿ ಗಿಡವನ್ನು ಪೂಜೆ ಮಾಡಬೇಕು. ಅದರಲ್ಲೂ ಶುಕ್ರವಾರದ ದಿನ ಸಂಜೆ ಗೋಧೂಳಿ ಲಗ್ನದಲ್ಲಿ ತುಳಸಿ ಗಿಡಕ್ಕೆ ಆ ಪೂಜೆಯನ್ನು ಸಲ್ಲಿಸಿ ಒಂದು ಹೂವನ್ನು ಇಟ್ಟು ಮತ್ತು ತುಪ್ಪದ ದೀಪವನ್ನು ಅಲ್ಲಿ ನಾವು ಬೆಳಗಬೇಕಾಗತ್ತೆ. ಇದರಿಂದ ಮನೆಗೆ ಯಾವುದೇ ನಕಾರಾತ್ಮಕ ಶಕ್ತಿ ಪ್ರವೇಶ ಮಾಡೋದಿಲ್ಲ. ಅದರಲ್ಲೂ ನಮಗೆ ಹಣದ ಕೊರತೆ ಅನ್ನೋದು ಸಹ ಇರೋದಿಲ್ಲ. ಇದರಿಂದ ಲಕ್ಷ್ಮೀ ದೇವಿಗೆ ಸಂತುಷ್ಟಳಾಗ್ತಾಳೆ. ಹಾಗಾಗಿ ನಮಗೆ ಒಂದು ಆರ್ಥಿಕ ಸಮಸ್ಯೆ ಕೂಡ ಇದರಿಂದ ಇರೋದಿಲ್ಲ. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ತುಂಬಾ ಪವಿತ್ರ ಸ್ಥಾನವನ್ನು ಕೊಟ್ಟಿದೆ. ತುಳಸಿಯಟ್ಟು ಪವಿತ್ರ ಯಾರು ಇಲ್ಲ ಅಂತ ಹೇಳಲಾಗುತ್ತೆ. ಅದಕ್ಕೆ ಪವಿತ್ರ ತುಳಸಿ ಗಿಡವನ್ನು ಪ್ರತಿಯೊಬ್ಬರು ಮನೆ ಮುಂದೆ ನೆಟ್ಟು ಪ್ರತಿನಿತ್ಯ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಸಾಧ್ಯ ಆಗದೇ ಇದ್ದರೆ ಶುಕ್ರವಾರದ ದಿನ ಸಂಜೆ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿದ್ರೆ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಆರ್ಥಿಕ ಸಂಕಷ್ಟಗಳು ಸಹ ಇರೋದಿಲ್ಲ ಮತ್ತು ಮನೆಯಲ್ಲಿ ಧನಧಾನ್ಯದ ಕೊರತೆ ಕೂಡ ಆಗೋದಿಲ್ಲ. ಇನ್ನು ಮುಖ್ಯವಾಗಿ ಎರಡನೇ ನಿಯಮ ಏನಂದರೆ ಕರ್ಪೂರದ ಆರತಿ. ಕರ್ಪೂರ ಆರತಿ ಮಾಡೋದ್ರಿಂದ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ಹೊರಗಡೆ ಹೋಗುತ್ತೆ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಹೀಗಾಗಿ ಶುಕ್ರವಾರದ ದಿನ ಸಂಜೆ ನಮ್ಮ ಮನೆ ದೇವರಿಗೆ ಅಥವಾ ಲಕ್ಷ್ಮೀ ದೇವರಿಗೆ ಅಥವಾ ನಿಮ್ಮ ಒಂದು ದೇವರ ಮನೆಯಲ್ಲಿರುವಂತಹ ಎಲ್ಲ ದೇವಾನುದೇವತೆಗಳಿಗೆ ಕರ್ಪೂರದ ಆರತಿಯನ್ನು ತೋರಿಸಿ ಮನೆ ತುಂಬ ಅದರ ಹೊಗೆಯನ್ನು ನಾವು ಆಡಿಸ್ಬೇಕು. ಇಲ್ಲ ಅಂದರೆ ಧೂಪವನ್ನು ಹಾಕ್ತಾ ಇರುವಂತಹವರು ಒಂದು ಕರ್ಪೂರವನ್ನು ಆ ಧೂಪದಲ್ಲಿಟ್ಟು ಕರ್ಪೂರವನ್ನು ಮನೆಯ ಸುತ್ತಲಿರು ಅಂದರೆ ಮನೆಯ ಪ್ರತಿ ಮೂಲೆ ಮೂಲೆಗೂ ಅದರ ಹೊಗೆಯನ್ನು ಹೋಗಲಾಡಿಸ್ಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ಸಹ ದೂರ ಆಗುತ್ತೆ. ಇದರಿಂದ ಮನೆಯಲ್ಲಿ ಶಾಂತಿ, ಸುಖ, ಸಮೃದ್ಧಿ ಕೂಡ ಹೆಚ್ಚಾಗುತ್ತೆ. ಹೀಗಾಗಿ ಪ್ರತಿಯೊಂದು ಪೂಜೆ ಹೋಮಗಳಲ್ಲಿ ಕರ್ಪೂರಕ್ಕೆ ಸಾಕಷ್ಟು ಮಹತ್ವವನ್ನು ನೀಡಲಾಗಿದ್ದು, ಕರ್ಪೂರ ಇಲ್ಲದೆ ಯಾವುದೇ ಪೂಜೆ ಪುನಸ್ಕಾರ ಹೋಮವನ್ನು ಸಹ ಮಾಡೋದಿಲ್ಲ. ಅದರಲ್ಲೂ ಮಹಾಲಕ್ಷ್ಮಿಗೆ ಪಚ್ಚ ಕರ್ಪೂರ ಅಂದರೆ ತುಂಬಾ ಇಷ್ಟ. ನೀವು ಪಚ್ಚೆ ಕರ್ಪೂರವನ್ನು ಸಹ ಬೆಳಗಬಹುದು ಅಥವಾ ಅದನ್ನು ಧೂಪದಲ್ಲೂ ಇಟ್ಟು ಸಹ ಮನೆ ತುಂಬ ಅದರ ಹೊಗೆಯನ್ನು ಹೋಗುವಂತೆ ಮಾಡಬಹುದು. ಇನ್ನು ಬಹುಮುಖ್ಯವಾಗಿ ಮುಖ್ಯದ್ವಾರ, ಲಕ್ಷ್ಮೀದೇವಿ ಪ್ರವೇಶ ಮಾಡುವಂತಹ ಜಾಗ ಅದು. ಲಕ್ಷ್ಮೀದೇವಿ ಯಾವಾಗಲೂ ಮನೆಯ ಮುಖ್ಯ ದ್ವಾರದಿಂದಲೇ ಪ್ರವೇಶವನ್ನು ಮಾಡ್ತಾಳಂತೆ. ಹಾಗಾಗಿ ಆಕೆ ಪ್ರವೇಶ ಮಾಡುವಂತಹ ಸ್ಥಳದಲ್ಲಿ ಯಾವತ್ತೂ ಕತ್ತಲೆ ಇರಬಾರ್ದು. ಹಾಗಾಗಿ ನಾವು ಮುಖ್ಯ ದ್ವಾರದ ಬಳಿ ಒಂದು ದೀಪವನ್ನು ಹಚ್ಚಿಡಬೇಕು ಅಥವಾ ಅಲ್ಲಿದ್ದ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿ ಇಡ್ಬೋದು. ಮತ್ತು ಸಂಜೆ ಹೊತ್ತು ಮನೆಯ ಬಾಗಿಲನ್ನು ಮುಚ್ಚಬಾರ್ದು. ಅದಷ್ಟೇ ಅಲ್ಲದೆ ನಾವು ದೀಪವನ್ನು ಹಚ್ಚುವಾಗ ಮನೆಯ ಹಿತ್ತಲ ಬಾಗಿಲವನ್ನು ಮುಚ್ಚಿ ಮುಂದೆ ಮುಖ್ಯ ದ್ವಾರವನ್ನು ತೆಗೆದಿಟ್ಟು ದೀಪವನ್ನು ಹಚ್ಚಬೇಕಾಗತ್ತೆ. ಏಕೆಂದರೆ ಹಿತ್ತಲ ಬಾಗಿಲಿಂದ ಅಂದರೆ ಹಿಂದ್ಗಡೆ ಇರುವಂತಹ ಬಾಗಿಲಿನಿಂದ ದುಷ್ಟ ಶಕ್ತಿಗಳ ಒಂದು ಪ್ರವೇಶ ಆಗ್ತಾ ಇರುತ್ತಂತೆ. ಹಾಗಾಗಿ ಆ ಬಾಗಿಲನ್ನು ಮುಚ್ಚಿ ಮುಖ್ಯ ದ್ವಾರವನ್ನು ತೆರೆದಿಟ್ಟು ಅಲ್ಲಿ ನಾವು ದೀಪವನ್ನು ಹಚ್ಚಿಟ್ಟು ಬೆಳಕು ಇರುವಂತೆ ಮಾಡಿಕೊಂಡು ನಾವು ಸಾಯಂಕಾಲ ದೇವರ ಮುಂದೆ ದೀಪವನ್ನು ಹಚ್ಚಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಲಕ್ಷ್ಮೀದೇವಿ ಸುಲಭವಾಗಿ ಬಂದು ಮನೆಯಲ್ಲಿ ನೆಲೆಸ್ತಾಳೆ. ಅದರಲ್ಲೂ ನೀವು ಸಂಜೆ ಮನೆಯ ಮುಂದೆ ಸ್ವಲ್ಪ ನೀರನ್ನು ಹಾಕಿ ಒಂದು ರಂಗೋಲಿಯನ್ನು ಹಾಕಿ ಅಲ್ಲಿ ಎರಡು ಸುಗಂಧಭರಿತವಾದ ಹೂಗಳನ್ನು ಇಟ್ಟರೆ ಲಕ್ಷ್ಮೀ ದೇವಿಗೆ ತುಂಬಾ ಖುಷಿಯಾಗುತ್ತಂತೆ. ಸುವಾಸನೆ ಅಂದರೆ ತುಂಬಾ ಇಷ್ಟ ಮಹಾಲಕ್ಷ್ಮಿಗೆ. ಹಾಗಾಗಿ ನೀವು ಅಲ್ಲಿ ಒಂದು ಸುಗಂಧರಾಜನೋ ಅಥವಾ ಮಲ್ಲಿಗೆ ಹೂವನ್ನು ಅಥವಾ ಪಾರಿಜಾತ ಹೂವನ್ನು ಇಂಥ ಒಂದೆರಡು ಹೂಗಳನ್ನು ಹೊಸ್ತಿಲ್ ಬಳಿ ಇಟ್ಟು ಆಕೆಯನ್ನು ಆಗಮನ ಮಾಡಿಕೊಂಡ್ರೆ ಆಕೆ ಖುಷಿ ಖುಷಿಯಿಂದ ಬಂದು ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಇಂತಹ ಚಿಕ್ಕ ಚಿಕ್ಕ ನಿಯಮಗಳನ್ನು ಪಾಲನೆ ಮಾಡ್ತಾ ಬಂದರೆ ನಮ್ಮ ಮನೆ ಆರ್ಥಿಕ ಸಮೃದ್ಧಿಯತ್ತ ನಡೆಯುತ್ತೆ. ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ನೆಲೆಗೊಳ್ಳುತ್ತೆ. ಹೀಗೆ ನಮ್ಮ ಮನೆಯನ್ನು ನಾವು ಅಚ್ಚುಕಟ್ಟಾಗಿ ಇಟ್ಕೊಳ್ಳಲು ಅಥವಾ ಯಾವುದೇ ದಾರಿದ್ರ್ಯ ನಮಗೆ ಅಂಟದಿರಲು ಈ ರೀತಿಯಾಗಿ ಶುಕ್ರವಾರದ ದಿನ ಸಂಜೆ ಈ ನಿಯಮಗಳನ್ನು ಪಾಲನೆ ಮಾಡ್ತಾ ಬಂದರೆ ನಮ್ಮ ಮನೆಗೂ ಶ್ರೇಯಸ್ಸು, ನಮಗೂ ಶ್ರೇಯಸ್ಸು, ಸದಾ ಮನುಷ್ಯ ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡ ಇರ್ಬೋದು. ಈ ಒಂದು ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.